Welcome back to Prasanna Dhanush YouTube channel guys. So finally ನಮ್ಮ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಸ್ಟ್ರಾಂಗೆಸ್ಟ್ GTನ ಒಡೆದು ಉಳಿಸ್ಬಿಟ್ಟಿದ್ದಾರೆ. ಒನ್ ಸೈಡ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಮ್ಯಾಚಲ್ಲಿ ಯಾರು ಒಬ್ಬ ಬ್ಯಾಟ್ಸ್ಮನ್ ಎಕ್ಸೆಪ್ಟ್ ರಶೀದ್ ಖಾನ್ ಒಬ್ಬರೇ 125 ರನ್ ಸ್ಕೋರ್ ಮಾಡಿದ್ದು. ಯಾರ್ದು 15 ಡಿಜಿಟ್ ಮೇಲೆ ಸ್ಕೋರೇ ಮಾಡೋಕ್ಕಾಗಿಲ್ಲ ನೋಡಿ. ಸೊ ಒಂಥರ ಒಂದೊಂದು ಓವರ್ಗೆ ಒಂದೊಂದು ವಿಕೆಟ್ ಬೀಳ್ತು. ಸೊ ಫೈನಲಿ ಒಂಥರ 17.5 ಓವರ್ಸಲ್ಲಿ 89 ರನ್ಸ್ ಫುಲ್ ಕಂಪ್ಲೀಟಾಗಿ ಡಿಶ್ಯೂಮು ಆಗ್ಬಿಟ್ರು ಅವ್ರು. ಒಂದೇ ಸತಿ 19 ರನ್ಸ್ ಕೂಡ ಹೊಡೆದೇ ಔಟ್ ಆಗಿಬಿಟ್ರು ಅವರು. ಸೊ ಅದನ್ನು ಚೇಸ್ ಮಾಡಿದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಫಂಬಲ್ ಆದರು, ಬಟ್ ಫೇಸರ್ ಅವ್ರು ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಅವ್ರು ಬಿಟ್ಟರೆ ನೆಕ್ಸ್ಟ್ ಬರೋರೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹೊಡೆದು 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 8 ಓವರ್ಗೆ ಮ್ಯಾಚ್ ಮುಗ್ಸಾಕೋರು. ಸೊ ಒನ್ ಸೈಡ್ ಮ್ಯಾಚ್ ಆಗಿತ್ತು ಗುರು ನಿನ್ನೆ ಅಂತೂ. ನನಗಂತೂ ನೋಡೋಕ್ಕೆ ಬೇಜಾರಾಯ್ತು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಏನಪ್ಪ ಈ ರೇಂಜಿಗೆ ನಮ್ಮ RCB ಅವರೇನೋ ಎಫೆಕ್ಟ್ ಹೊಡೆದ್ಬಿಡ್ತಾ ಅವ್ರಿಗೆ ಗಿಲ್ ಟೀಮ್ಗೆ ಅಂತ ಅನ್ಸ್ಬಿಡ್ತು. ಬಟ್ ಎನಿವೇಸ್ ಅವ್ರು ನೆಕ್ಸ್ಟ್ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. GT ಅವರು ಚಾಂಪಿಯನ್ಸ್ ಟೀಮ್ ಅಂತಲೇ ಹೇಳ್ಬೋದು. ಬಟ್ ಇವನಂದು ಏನಪ್ಪ ಅಂದರೆ ಇವತ್ತಿನ ಮ್ಯಾಚ್ ಗುರು ಪಂಜಾಬ್ ವರ್ಸಸ್ ಮುಂಬೈ. ಸೊ ಒಂಥರ ಅದು ನಡೀತಾ ಇರೋದು ಎಲ್ಲಿ ಒಂದು ಚಿಕ್ಕ ಸ್ಟೇಡಿಯಂ ನಡೀತಾ ಇದೆ, ಪಂಜಾಬಲ್ಲಿ ನಡೀತಾ ಇರೋದು. ಸೊ ಆ್ಯಕ್ಚುಲಿ ನನಗೇನು ಗೊತ್ತಾ, ಸೊ ಧರ್ಮಶಾಲಾ ಸ್ಟೇಡಿಯಮ್ಮೇ ಒಂಥರ ಬೆಸ್ಟ್ ಇತ್ತು. ಬಟ್ ಇವಾಗ ಬೇರೆ ಸ್ಟೇಡಿಯಂ ಹೊಸದಾಗಿ ಕಟ್ಸ್ಕೊಂಡಿರೋದ್ರಿಂದ ಪಂಜಾಬಲ್ಲಿ ನಡೀತಾ ಇದೆ. ಬಟ್ ಅದು ಕೂಡ ಲೈಕ್ ಬ್ಯಾಟಿಂಗ್ ಪಿಚ್ಚನೇ. ಸೊ ಒಂಥರ ರನ್ ಫಿಶ್ ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಭಯ ಆಗ್ತದೆ ಏನಪ್ಪ ಅಂದರೆ ಮುಂಬೈ ಇರೋವಂತಹ ಒಳ್ಳೆ ಬ್ಯಾಟ್ಸ್ಮನ್ಸ್ ಆಗಲಿ ಒಂಥರ ಮುಂಬೈ ಬಲಿಷ್ಠ ತಂಡ ಅಂತಲೇ ಹೇಳ್ಬೋದು. ಬಟ್ ಲಾಸ್ಟ್ ಟೈಮು ಚೆನ್ನೈ ಮೇಲೆ ಅವರು ಹೋಮ್ ಗ್ರೌಂಡಲ್ಲೇ ಲೈಕ್ ಚೇಸ್ ಮಾಡೋಕ್ಕಾಗಿಲ್ಲ 200 ಪ್ಲಸ್ನ. ಬಟ್ ಎನಿವೇಸ್ ಅದು ಲೈಕ್ ಲಾಸ್ಟಲ್ಲಿ ರೋಹಿತ್ ಶರ್ಮಾ ಅವರು ಸೆಂಚುರಿ ಕೂಡ ಮಾಡ್ತಾರೆ. ಬಟ್ ಅದು ಟೀಮ್ ಗೆಲ್ಸಲಿಕ್ಕೆ ಆಗಲಿಲ್ಲ. ಬಟ್ ರೋಹಿತ್ ಶರ್ಮಾ ಒಂದು ಬ್ಲೇಮ್ ಇಲ್ಲ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಬರೋವಂಥ ಬ್ಯಾಟ್ಸ್ಮನ್ಸ್ಗಳು ಯಾರೂ ಚಿಪ್ಪಿನ್ ಆಗಲಿಲ್ಲ. ಟಿಮ್ ಡೇವಿಡ್ ಅವರು ಒಂದು 2 ಸಿಕ್ಸ್ ಹೊಡೆದ್ರು, ಪ್ರಾಮಿಸಿಂಗ್ ತೋರಿಸಿದ್ರು, ಬಟ್ ಔಟ್ ಆದರು. ರೊಮಾರಿಯೋ ಶೆಫರ್ಡ್ ಕೂಡ ಔಟ್ ಆಗಿಬಿಟ್ರು ಬೇಗನೆ. ಸೊ ಹಾರ್ದಿಕ್ ಪಾಂಡ್ಯ ಅಂತೂ ಕೇಳಂಗೆ ಇಲ್ಲ. ಅದು ಯಾಕಪ್ಪ ಮನುಷ್ಯ ಹಿಂಗೆ ಕ್ಯಾಪ್ಟನ್ಸಿ ಸರಿ ಹೋಗ್ತಾ ಇಲ್ಲ. ಡೆಲ್ಲಿಲಿ ಗುಜರಾತಲ್ಲಿ ಇದ್ದರೆ ಇನ್ನೂ ಮರ್ಯಾದೆ ಸಿಕ್ಕಿರೋದು, ಪ್ಲಸ್ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಟೀಮ್ ಆಗಿರೋದು ಗುಜರಾತ್ ಕೂಡ. ಬಟ್ ಅವರು ಮುಂಬೈನ ಕ್ಯಾಪ್ಟನ್ಸಿ ಆಸೆಗೋಸ್ಕರ ಇಲ್ಲಿಗೆ ಬಂದು ಈಗ ರೋಹಿತ್ ಶರ್ಮಾನು ಒಂಥರ ರೋಹಿತ್ ಶರ್ಮಾ ಫ್ಯಾನ್ಸು ಕೂಡ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಪ್ರೆಸೆಂಟ್ಲಿ ಇವಾಗ. ಬಟ್ ಎನಿವೇಸ್ ಪಂಜಾಬು ಕೂಡ ಒಂಥರ ರಿಯಲಿ ಸ್ಟ್ರಾಂಗ್ ಟೀಮ್ ಥರನೇ ಕಾಣಿಸ್ತಾ ಇದೆ. ಇನ್ ಕೇಸ್ ಏನಾದ್ರು ಚೇಸಿಂಗ್ ಪಂಜಾಬ್ ಅಂತಂದ್ರೆ ನಾನು ಪಂಜಾಬ್ ಕಡೆನೇ ಹೋಗ್ಬಿಡ್ತೀನಿ ಗುರು. ಅವ್ರ ಕಡೆ ಒಂಥರ ಇವಾಗ ಹೆಸರೇ ಇಲ್ಲ, ಬೆಸ್ಟ್ ಫಿನಿಷರ್ಗಳ ತಯಾರಾಗ್ತಾ ಇದ್ದಾರೆ. ಒಬ್ಬರು ಶಶಾಂಕ್ ಸಿಂಗ್ ಅವರು, ಇನ್ನೊಬ್ಬರು ಅಶುತೋಷ್ ಶರ್ಮಾ ಅವರು. ಸೊ ಇಬ್ಬರು ಕೂಡ ಒಂಥರ ಬೆಸ್ಟ್ ಫಿನಿಶಿಂಗ್ ಲೆವೆಲಲ್ಲಿ ಕುತ್ಕೊಂಡಿದ್ದಾರೆ. ಸೊ ಓಪನಿಂಗಲ್ಲಿ ಬಂತು ಅಂತಂದರೆ ಲೈಕ್ ಬ್ರೇಸ್ಟೋ ಮತ್ತು ಶಿಖರ್ ಧವನ್ ಇದ್ದೇ ಇರ್ತಾರೆ. ಸೊ ಆ್ಯಕ್ಚುಲಿ ಶಿಖರ್ ಧವನ್ ಆಗಲಿ ಬ್ರೇಸ್ಟೋ ಆಗಲಿ ಸ್ವಲ್ಪ ಫಾರ್ಮಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ನೋಡೋಣ ಇವತ್ತಿನ ಮ್ಯಾಚಲ್ಲಿ ಫಾರ್ಮಿಗೆ ಬಂದೇ ಬರ್ತಾರೆ ಅಂತ. ಸೊ ನಾನು ಇವತ್ತು ಆ್ಯಕ್ಚುಲಿ ಹೇಳಪ್ಪ ಅಂತಂದರೆ ಮುಂಬೈಗೆ ಹೋಗ್ತಾ ಗುರು, ಅಷ್ಟು ಸ್ಟ್ರಾಂಗ್ ಟೀಮ್ ಇದೆ ಅವ್ರದ್ದು. ಸೊ let's see that ಇವತ್ತಿನ ಮ್ಯಾಚಲ್ಲಿ ಏನಾಗುತ್ತೆ ಅಂತ. ಬಟ್ ನನ್ನ ಪ್ರಕಾರ ಇವತ್ತಿನ ಪ್ರೆಡಿಕ್ಷನ್ ಮುಂಬೈ ಅವ್ರು ಪಕ್ಕಾ ವಿನ್ ಆಗ್ತಾರೆ, ಬೇಕು ಅಷ್ಟು ಸ್ಟ್ರಾಂಗ್ ಟೀಮ್ ಇದೆ ಗುರು. ಜಸ್ಪ್ರೀತ್ ಬುಮ್ರಾ ಇರುವಂಥ ಫಾರ್ಮ್ ನೋಡ್ತಾ ಇದ್ರೆ ನನಗೆ ಭಯ ಆಗುತ್ತೆ. ಸೊ ಓಕೆ that so ಇದಾಗಿತ್ತು ಇವತ್ತಿನ ವಿಡಿಯೋ ಗೈಸ್. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then bye.